ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನೋಡೋಣ ಹಂಪಿಯ ಹತ್ತಿರ ನೋಡಬೇಕಾದಂಥ ಸ್ಥಳಗಳ ಬಗ್ಗೆ ಮಾಹಿತಿ. ಅಂದರೆ ಹಂಪಿಯಿಂದ ಸುತ್ತಮುತ್ತ 50 ಕಿಲೋಮೀಟರ್ ಸರೌಂಡಿಂಗಲ್ಲಿ ನೀವು ನೋಡಬೇಕಾದ ಪ್ರದೇಶಗಳ ಬಗ್ಗೆ ನಾನೀಗ ಮಾಹಿತಿ ಕೊಡ್ತೇನೆ. ಹಂಪಿಯಿಂದ ನೇರವಾಗಿ ನೀವು ಆನೆಗುಂದಿಗೆ ಬಂದರೆ ಇಲ್ಲಿಂದ ನೀವು ಸಾಕಷ್ಟು ಪ್ರದೇಶಗಳನ್ನು ನೋಡಬಹುದು. ಮೊದಲಿಗೆ ನೋಡೋಣ ಗಗನ್ ಮಹಲ್. ಈ ಗಗನ್ ಮೇಲಿಂದ ರಾಣಿಯರು ಊರಿನಲ್ಲಿ ನಡೀತಿದ್ದಂಥ ಜಾತ್ರೆ, ಹರಿದಿನ ಹಬ್ಬಗಳನ್ನು ಇಲ್ಲಿಂದ ನೋಡ್ತಾ ಇದ್ರು. ಇದು ರಂಗನಾಥ ದೇವಸ್ಥಾನ ಹತ್ರನೇ ಇದೆ. ನಾವೀಗ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಹೋಗೋಣ. ಅತಿ ಪುರಾತನವಾದ ರಂಗನಾಥ ಸ್ವಾಮಿಯ ದರ್ಶನ ಪಡೆದುಕೊಂಡು ಹಾಗೂ ಇಲ್ಲೇ ಇರುವ ತಾಯಿ ಮಹಾಲಕ್ಷ್ಮಿಯ ದರ್ಶನ ಪಡೆದುಕೊಂಡು ಮತ್ತೆ ಮುಂದಿನ ಸ್ಥಳಕ್ಕೆ ನಾವೀಗ ಹೋಗೋಣ. ಮೊದಲಿಗೆ ರಂಗನಾಥ ಸ್ವಾಮಿಯ ದರ್ಶನ ಪಡೆಯಿರಿ. ನಂತರ ಈಗ ನೀವು ಮಹಾಲಕ್ಷ್ಮಿಯ ದರ್ಶನ ಪಡೆದು ನಾವು ಚಿಂತಾಮಣಿಗೆ ಹೋಗೋಣ. ಆನೆಗುಂದಿಯಲ್ಲಿ ಮಹತ್ತರ ಭಾಗ ಚಿಂತಾಮಣಿ. ಈ ಸ್ಥಳದಲ್ಲಿ ವಾಲಿಯನ್ನು ಕೊಲ್ಲಲು ಯೋಜನೆ ರೂಪಿಸಿದ ಒಂದು ಸ್ಥಳ ಇದೆ. ಆ ಗವಿಯನ್ನು ನೀವು ನೋಡ್ಬೋದು. ನಂತರ ಇದೇ ಸ್ಥಳದಲ್ಲಿ ವಾಲಿಯನ್ನು ಶ್ರೀರಾಮ್ ಕೊಂದಿದ್ದು ಅದನ್ನು ಕೂಡ ಇದೇ ಭಾಗದಲ್ಲಿ ನೀವು ನೋಡ್ಬೋದು. ಇದೆಲ್ಲವನ್ನು ನೀವು ಚಿಂತಾಮಣಿಯಲ್ಲಿ ನೋಡ್ಬೋದು. ಇದರ ಪಕ್ಕದಲ್ಲೇ ನೀವು ನೋಡ್ಬೋದು, ಮರದ ಪಕ್ಕದಿಂದ ವಾಲಿಯನ್ನು ಶ್ರೀರಾಮ ಕೊಂದಿದ್ದು ಇದೇ ಒಂದು ಭಾಗದಲ್ಲಿ. ಮುಂದಿನ ಸ್ಥಳ ನೋಡೋಣ, Nava Brindavana. ಈ ಸ್ಥಳಕ್ಕೆ ಹೋಗಲು ನೀವು ಬೋಟ್ ಮುಖಾಂತರ ಬರಬೇಕು. ಇದು ನಡುಗಡ್ಡೆಯಲ್ಲಿದೆ. ಮೊದಲಿಗೆ ಅವತಾರತ್ರಯ ಹನುಮನ ದರ್ಶನ ಮಾಡಿಕೊಂಡು ನಂತರ ನಾವು 9 ಬೃಂದಾವನಗಳನ್ನು ದರ್ಶನ ಮಾಡ್ಬೋದು. ನೀವಿಲ್ಲಿ ವಿಜಯನಗರ ಅರಸರ ರಾಜಗುರುಗಳಾದ ವ್ಯಾಸರಾಯರ ಬೃಂದಾವನವನ್ನು ಕೂಡ ನೋಡಬಹುದು ಮತ್ತು ರಾಘವೇಂದ್ರ ಸ್ವಾಮಿಗಳ ಗುರುಗಳ ಬೃಂದಾವನ ಕೂಡ ಇಲ್ಲಿ ನೋಡಬಹುದು. ಇಲ್ಲಿ ಒಟ್ಟು 9 ಯತಿಗಳ ಬೃಂದಾವನ ಇದೆ. ಹಾಗಾಗಿ ಇದನ್ನು Nava Brindavana ಎಂದು ಕರೀತಾರೆ. ಮುಂದಿನ ಸ್ಥಳ ಆನೆಗುಂದಿಯ ದುರ್ಗಾಮಾತಾ ದೇವಸ್ಥಾನ. ಆಗಿನ ಕಾಲದಲ್ಲಿ ರಾಜ ಮಹಾರಾಜಗಳು ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆ ಈ ತಾಯಿಯ ದರ್ಶನ ಪಡೆದು ಯುದ್ಧಕ್ಕೆ ಹೋಗ್ತಾಯಿದ್ರು. ಹಾಗಾಗಿ ಈ ದೇವಸ್ಥಾನ ತುಂಬ ಪ್ರಾಮುಖ್ಯತೆ ಪಡೆದಿದೆ ಇಲ್ಲಿ.
ದುರ್ಗಾಮಾತೆಯ ದರ್ಶನ ಪಡೆದ ನಂತರ ನಾವೀಗ ವಾಲಿಕೋಟೆ ನೋಡೋಕೆ ಹೋಗೋಣ. ವಾಲಿಕೋಟೆ ಒಳಗಡೆ ನೀವು ವಾಲಿ ಗುಹೆಯನ್ನು ನೋಡ್ಬೋದು. ಇಲ್ಲಿ ಇದು ಬಹು ಪ್ರಮುಖ ಸ್ಥಳ, ವಾಲಿ ದುಂದುಭಿ ಯುದ್ಧ ನಡೆದ ಸ್ಥಳ. ಈ ಪ್ರದೇಶದಲ್ಲಿ ಇನ್ನೂ ಸಾಕಷ್ಟು ದೇವಸ್ಥಾನಗಳು ಇದ್ದಾವೆ. ಇವನ್ನೆಲ್ಲ ನೋಡಿಕೊಂಡು ಮತ್ತೆ ನಾವೀಗ ಗವಿರಂಗನಾಥ ದೇವಸ್ಥಾನಕ್ಕೆ ಹೋಗೋಣ. ಮುಂದಿನ ಸ್ಥಳ ಗವಿರಂಗನಾಥ ದೇವಾಲಯ. ಇಲ್ಲಿ ಸಾಕಷ್ಟು ಗವಿಗಳಿದ್ದಾವೆ, ಹಾಗಾಗಿ ಇದನ್ನು ಗವಿರಂಗನಾಥ ದೇವಾಲಯ ಎಂದು ಕರೀತಾರೆ. ಒಳಗಡೆ ಸಾಕಷ್ಟು ತಂಪಿದೆ ಈ ದೇವಾಲಯಗಳಲ್ಲಿ. 16 ಡಿಗ್ರಿ ಟೆಂಪ್ರೇಚರ್ ಇಟ್ಟಾಗ AC ಯಾವ ರೀತಿ ಇರುತ್ತೋ ಅದೇ ಒಂದು ಭಾವನೆ ಈ ಗವಿಗಳಲ್ಲಿ ಇರುತ್ತೆ. ಬೇಸಿಗೆ ಕಾಲದಲ್ಲಂತೂ ತುಂಬ ಕೂಲಾಗಿರುತ್ತೆ ಈ ಪ್ರದೇಶ. ಈ ಗವಿಯ ಒಳಗಡೆ ರಂಗನಾಥನ ಪ್ರತಿಮೆ ಇದೆ, ಹಾಗಾಗಿ ಇದು ಗವಿರಂಗನಾಥ ಎಂದು ಕರೀತಾರೆ. ಮುಂದಿನ ಸ್ಥಳ ಪಂಪಾ ಸರೋವರ. ಈ ಕ್ಷೇತ್ರ ಪಂಚ ಸರೋವರಗಳಲ್ಲಿ ಇದು ಕೂಡ ಒಂದಾಗಿದೆ. ಇದೇ ಸ್ಥಳದಲ್ಲಿ ಪಾರ್ವತಿ ಶಿವನ ಕುರಿತು ತಪಸ್ ಮಾಡಿದಂಥ ಸ್ಥಳ ಮತ್ತು ಇದೇ ಸ್ಥಳದಲ್ಲಿ ಶ್ರೀರಾಮ ಮೊಟ್ಟ ಮೊದಲ ಬಾರಿಗೆ ಬಂದಿದ್ದು. ಇಲ್ಲಿ ಶಬರಿಗೆ ದರ್ಶನ ಕೊಟ್ಟ ಗವಿ ಕೂಡ ಇದೆ. ಇದನ್ನು ಶಬರಿ ಗುಹೆ ಎಂದು ಕರೀತಾರೆ. ಈ ಪಂಪಾ ಸರೋವರ ನೋಡಿಕೊಂಡು ಅಂಜನಾದ್ರಿಗೆ ಹೋಗೋಣ. ಅಂದರೆ ಇದೆಲ್ಲ ಸ್ಥಳಗಳು ಕಿಷ್ಕಿಂಧ ಕಾಂಡ ನಡೆದಂಥ ಪ್ರದೇಶಗಳು. ನೀವಿಲ್ಲಿ ಶಬರಿಯ ಗುಹೆ ಕೂಡ ನೋಡ್ಬೋದು ಇಲ್ಲಿ. ಮುಂದಿನ ಕ್ಷೇತ್ರ ಅಂಜನಾದ್ರಿ. ಇದು ಹನುಮನ ಜನ್ಮಸ್ಥಳ. ಇದೇ ಸ್ಥಳದಲ್ಲಿ ಆಂಜನೇಯ ಹುಟ್ಟಿದ್ದು. ಹಾಗಾಗಿ ಪ್ರತಿದಿನ ಸಾವಿರಾರು ಭಕ್ತರು ಹನುಮನ ದರ್ಶನ ಮಾಡ್ಲಿಕ್ಕೆ ಬರ್ತಾರೆ. ಇದೊಂದು ಪ್ರಖ್ಯಾತ ಯಾತ್ರಾ ಕ್ಷೇತ್ರ. ಈಗ ಅಂಜನಾದ್ರಿ ಪ್ರಖ್ಯಾತ ಒಂದು ಟೂರಿಸ್ಟ್ ಪ್ಲೇಸ್. ಅಂಜನಾದ್ರಿಯಿಂದ 2 ಕಿಲೋಮೀಟರ್ ದೂರದಲ್ಲಿದೆ ಋಷಿಮುಖ ಆಂಜನೇಯ. ಋಷಿಮುಖ ಪರ್ವತದಲ್ಲಿರುವುದರಿಂದ ಇದನ್ನು ಋಷಿಮುಖ ಆಂಜನೇಯ ಅಂತ ಕರೀತಾರೆ. ಇದೇ ಸ್ಥಳದಲ್ಲಿ ಶ್ರೀರಾಮ ಮತ್ತು ಆಂಜನೇಯ ಪ್ರಥಮ ಬಾರಿಗೆ ಭೇಟಿಯಾಗಿದ್ದು, ಹಾಗಾಗಿ ಈ ಕ್ಷೇತ್ರ ಪ್ರಖ್ಯಾತಿ ಪಡೆದಿದೆ. ಇಲ್ಲಿಂದ 2 ಕಿಲೋಮೀಟರ್ ದೂರ ಹೋದರೆ ನೀವು ಕಲ್ಲಿನ ಸೇತುವೆಯನ್ನು ನೋಡ್ಬೋದು. ಸ್ಟೋನ್ ಬ್ರಿಡ್ಜ್ ಇದು ಆಗಿನ ಕಾಲದಲ್ಲಿ ಕಟ್ಟಿದ ಸ್ಟೋನ್ ಬ್ರಿಡ್ಜ್. ಇಲ್ಲಿಂದ 3 ಕಿಲೋಮೀಟರ್ ದೂರದಲ್ಲಿದೆ ಸಣಾಪುರ ಕೆರೆ. ಇದು ತುಂಬ ಸುಂದರವಾದ ಒಂದು ಕೆರೆ. ಇತ್ತೀಚೆಗೆ ಸಾಕಷ್ಟು ಪ್ರವಾಸಿಗರು ಇಲ್ಲಿಗೆ ಬರ್ತಾ ಇದ್ದಾರೆ. ಮುಂದಿನ ಸ್ಥಳ ಹುಲಿಗಿ. ಇದು ಪ್ರಖ್ಯಾತ ದೇವಿ ಕ್ಷೇತ್ರ. ಸಾಕಷ್ಟು ಭಕ್ತರ ದಂಡು ಪ್ರತಿದಿನ ಈ ಕ್ಷೇತ್ರಕ್ಕೆ ಬರುತ್ತೆ. ಅಂಥ ಒಂದು ಮಹತ್ತರ ಕ್ಷೇತ್ರ. ಉತ್ತರ ಕನ್ನಡದಲ್ಲಿ ಈ ಕ್ಷೇತ್ರ ಬಹಳಷ್ಟು ಪ್ರಖ್ಯಾತಿ ಪಡೆದಿದೆ.
ಹುಲಿಗಿಯಿಂದ 25 ಕಿಲೋಮೀಟರ್ ದೂರದಲ್ಲಿದೆ ಕೊಪ್ಪಳದ ಗವಿಮಠ. ಈ ಕ್ಷೇತ್ರ ಉತ್ತರ ಕರ್ನಾಟಕದ ಸಿದ್ಧಗಂಗಾ ಎಂದೇ ಫೇಮಸ್. ಸಿದ್ಧಗಂಗಾ ಮಠದ ನಂತರ ಈ ಕ್ಷೇತ್ರ ಅತ್ಯಂತ ಪ್ರಖ್ಯಾತಿ ಪಡೆದಿದೆ. ಗವಿಮಠ ತುಂಬ ಸುಂದರವಾಗಿದೆ. ಇತ್ತೀಚೆಗೆ ಗವಿಶ್ರೀಗಳು ಈ ಮಠವನ್ನು ತುಂಬ ಡೆವಲಪ್ ಮಾಡಿದ್ದಾರೆ. ನೋಡಲು ಕೂಡ ತುಂಬ ಸುಂದರವಾಗಿದೆ ಈಗ. ನಂತರ ನೀವು ಹೊಸಪೇಟೆಯಲ್ಲಿರುವ TB ಡ್ಯಾಮನ್ನು ಕೂಡ ನೋಡಬಹುದು.
ಹಂಪಿಯಿಂದ 5 ಕಿಲೋಮೀಟರ್ ದೂರದಲ್ಲಿದೆ ಹಂಪಿ ಜೂ.
ಹಂಪಿಯಿಂದ 5 ಕಿಲೋಮೀಟರ್ ದೂರದಲ್ಲಿದೆ ಹಂಪಿ ಜೂ.
ಇದನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು.
ಇದನ್ನು ಕೂಡ ನೀವು ಪ್ರವಾಸಿಗರು ನೋಡಬಹುದು. ಹಂಪಿಯಿಂದ 15 ಕಿಲೋಮೀಟರ್ ದೂರದಲ್ಲಿದೆ ದರೋಜಿ ಕರಡಿಧಾಮ. ಇದನ್ನು ಕೂಡ ಪ್ರವಾಸಿಗರು ವೀಕ್ಷಣೆ ಮಾಡಬಹುದು.
ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ, ಹಂಪಿ ಹತ್ತಿರ ನೋಡಬೇಕಾದ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಒಂದು ಮಾಹಿತಿ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.